Praise the lord. ಪ್ರೀತಿಯ ದೇವರ ಜನರೇ, ದೇವರ ವಾಕ್ಯವು ನಮಗೆ ಪ್ರತಿದಿನ ಮತ್ತು ಪ್ರತಿ ಕ್ಷಣವೂ ಕೂಡ ನಿರೀಕ್ಷೆಯಾಗಿದೆ. ಬನ್ನಿ, ಹಾಗಾದರೆ ಈ ದಿನದ ಕೃಪೆಯ ವಾಗ್ದಾನವನ್ನು ಧ್ಯಾನಿಸೋಣ. ದಾನಿಯೇಲನು 4:18, ಪರಿಶುದ್ಧ ದೇವರುಗಳ ಆತ್ಮವು ನಿನ್ನಲ್ಲಿ ನೆಲೆಸಿರುವುದರಿಂದ ನೀನು ಶಕ್ತನೇ ಸರಿ. ಪ್ರಿಯ ದೇವಜನರೇ, ಕ್ರಿಸ್ತನಲ್ಲಿರುವ ನೀವೆಲ್ಲರೂ ಕೂಡ ಸುರಕ್ಷಿತವಾಗಿ ಇದ್ದೀರಾ ಎಂಬುದಾಗಿ ನಾನು ನಂಬ್ತೇನೆ. ಪ್ರಿಯರೇ, ಈ ವಾಕ್ಯವನ್ನು ನಾವು ಗಮನಿಸುವಾಗ ಅನ್ಯ ದೇಶದ ಬಾಬೆಲ್ ಸಂಸ್ಥಾನದ ಅರಸನಾದ ನೆಬೂಕದ್ನೆಚ್ಚರನು ದೇವರಲ್ಲಿ ನಂಬಿಕೆಯಿಂದ ಇರುವಂತಹ ಮತ್ತು ದೇವರಾತ್ಮನಿಂದ ನಡೆಸಲ್ಪಡುತ್ತಿರುವಂತಹ ದಾನಿಯೇಲನನ್ನು ನೋಡಿ ಹೇಳುವ ಒಂದು ಉತ್ತಮವಾದ ಮಾತಾಗಿದೆ. ಪ್ರಿಯರೇ, ಯಾರೆಲ್ಲ ಯೇಸು ಕ್ರಿಸ್ತನನ್ನು ಅಂಗೀಕರಿಸಿದ್ದೀರೋ ನಿಮ್ಮೊಳಗೆ ಪರಿಶುದ್ಧಾತ್ಮನು ನೆಲೆಗೊಂಡಿದ್ದಾರೆ. ನಿಮ್ಮೊಳಗೆ ನೆಲೆಸಿರುವ ಪರಿಶುದ್ಧಾತ್ಮನೇ ನಿಮ್ಮನ್ನು ಸಕಲ ವಿಷಯದಲ್ಲೂ ಕೂಡ ನೀವು ಹೇಗೆ ಜೀವಿಸಬೇಕು ಎಂಬುದನ್ನು ನಿಮಗೆ ಹೇಳುತ್ತಾರೆ. ಮತ್ತು ನಿಮಗೆ ಹೋರಾಟಗಳು ಎದುರಾದರೂ ಕೂಡ ನೀವು ಧೈರ್ಯದಿಂದ ಇದ್ದು ನೀವು ಜಯದ ಜೀವಿತವನ್ನು ಜೀವಿಸುವುದಕ್ಕೆ ಸಹಾಯ ಮಾಡುತ್ತಾರೆ. ನಿಮ್ಮನ್ನು ಪ್ರೀತಿಯಿಂದ ಸಂತೈಸುತ್ತಾರೆ. ಪ್ರಿಯರೇ, ಲೋಕದಲ್ಲಿ ಇರುವವನಿಗಿಂತ ನಿಮ್ಮಲ್ಲಿ ಇರುವವನು ಹೆಚ್ಚಿನವನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡಬಹುದು. ಪ್ರಿಯರೇ, ನಿಮಗಾಗಿ ಒಂದು ಒಳ್ಳೆಯ ಸಮಯ ಸಿದ್ಧವಾಗಿದೆ. ನೀವು ನಮ್ಮ ದೇವರಲ್ಲಿ ನಂಬಿಕೆಯಿಂದಿರಿ, ನಿರೀಕ್ಷೆಯಿಂದಿರಿ. ದೇವರ ದೊಡ್ಡ ಆಶೀರ್ವಾದ ನಿಮ್ಮ ಮೇಲೆ ಇದೆ. God bless you. Amen.